ಸಂಘಟನಾ ಪರ್ವ ಸದಸ್ಯತ್ವ ಅಭಿಯಾನ ಸಕ್ರಿಯ ಸದಸ್ಯತ್ವ ಅಭಿಯಾನ ಭೂತ್ ಸಮಿತಿಗಳು ಮಂಡಲ ಅಧ್ಯಕ್ಷರನ್ನ ನೇಮಕ ಮಾಡತಕ್ಕಂಥ ಈ ಪ್ರಕ್ರಿಯೆ ನಡೀತಾ ಇದೆ ಈ ಹಿನ್ನೆಲೆಯಲ್ಲಿ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ತರುಣ್ ಅವರು ಕರ್ನಾಟಕ ಸಹ ಉಸ್ತುವಾರಿಗಳಾಗಿರ್ತಕ್ಕಂಥ ನಮ್ಮ ಸುಧಾಕರ್ ರೆಡ್ಡಿ ಅವರು ಬೆಂಗಳೂರಿಗೆ ಬಂದಿದ್ದಾರೆ ಜಗನ್ನಾಥ್ ಭವನದಲ್ಲಿ ನಮ್ಮ ಕಚೇರಿಯಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕ ಕೂಡ ಈ ಸಂಘಟನಾ ಪರ್ವ ಸಂಬಂಧಪಟ್ಟಾಗೆ ಸಭೆಗಳು ನಡೀತಾ ಇದೆ ರಾಜಕೀಯ ಮತ್ತೊಂದು ಖಂಡಿತ ಥರದ್ದು ಏನೂ ಇಲ್ಲ ಆತರ ಅಭಿಪ್ರಾಯ ಸಂಗ್ರಹ ಮಾಡೋದಾಗಿದ್ರೆ ರಾಧಾಮೋಹನ್ ದಾಸ್ ಅವರು ಬರ್ತಾ ಇದ್ರು ಅವರು ಕರ್ನಾಟಕದ ಉಸ್ತುವಾರಿ ಇವತ್ತು ನಮ್ಮ ರಾಷ್ಟ್ರೀಯ ಪ್ರಧಾನ ಕಾಂತ್ರಿ ತರುಣ್ ಚುಗ್ ಅವರು ಇವರು ಬಂದಿರ್ತಕ್ಕಂಥದ್ದು ಕೇವಲ ನಮ್ಮ ಸಂಘಟನೆಯ ಸೀಮಿತವಾಗಿ ಸಂಘಟನಾ ಪರ ದೃಷ್ಟಿಯಿಂದ ಬಂದಿಲ್ಲ ಮನವಿ ಮಾಡ್ತಾರೆ ಅಲ್ಲ ಇದು ಸಂಘಟನಾ ಪರ್ವ ದೃಷ್ಟಿಯಿಂದ ನಡೀತಾ ಇರ್ತಕ್ಕಂಥ ಸಭೆ ಅವರ ಸಮಸ್ಯೆಗಳು ಅಥವಾ ಅವರ ಅಭಿಪ್ರಾಯಗಳು ಕೊಡ್ತಕ್ಕಂತ ಕಾರ್ಯಕ್ರಮ ಅಲ್ಲ ಇದು ಸಂಘಟನಾ ದೃಷ್ಟಿಯಿಂದ ನಡೀತಾ ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಎ ಐ ಎನ್ ನ್ಯೂಸ್ ಕನ್ನಡ ವರದಿ ನಮ್ಮದು ನಿರ್ಧಾರ ನಿಮ್ಮದು